ಹಾಯ್ ಹಲೋ ಫ್ರೆಂಡ್ಸ್, ಸೊ ಈಗ ಸಮ್ಮರ್ ಅಲ್ವಾ, ಈಗ ನಮ್ಮ ಬಾಡಿಗೆ ಯಾಕೆ ಡಿಹೈಡ್ರೇಷನ್ ಆಗುತ್ತೋ ಅದೇ ರೀತಿ ನಮ್ಮ ಸ್ಕಿನ್ನಲ್ಲೂ ಸಹ ಹೊಳಪು ಕಮ್ಮಿ ಆಗುತ್ತೆ, ಹಾಗೆ ಡ್ರೈ ಸ್ಕಿನ್ ಆಗುತ್ತೆ, ತುಂಬಾ ಡ್ರೈ ಸ್ಕಿನ್ ಆಗುತ್ತೆ. ಎಲ್ಲರೂ ಹೊರಗಡೆ ಹೋಗಿ ಬಂದರೆ ಅಂತೂ ಫುಲ್ಲು ಡ್ರೈ ಸ್ಕಿನ್ ಆಗಿಬಿಡುತ್ತೆ. ಕೆಲವ್ರಿಗಂತೂ ಪೂರ್ತಿ ಒಂಥರ ಈ ಒಟ್ಟು ಅಂತಾರಲ್ಲ, ಆ ರೀತಿ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಈ ಸಮ್ಮರಲ್ಲಿ ನಾವು ಬಾಡಿಯನ್ನು ನಾವು ಯಾವ ರೀತಿ ಡಿಹೈಡ್ರೇಷನ್ನಿಂದ ಕಾಪಾಡ್ತೀವೋ ಸ್ಕಿನ್ನನ್ನು ಸಹ ನಾವು ಅದೇ ರೀತಿ ಕಾಪಾಡ್ಕೋಬೇಕಾಗುತ್ತೆ. ಸೊ ಇವತ್ತು ನಾನು ತೊಗೊಂಬಂದಿರೋದು ನಮಗೆ 40+ ಆದಮೇಲೆ ಜಾಸ್ತಿ ಸ್ಕಿನ್ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತಲ್ವ, ಅದರಿಂದ ನಾವು ಸ್ವಲ್ಪ ಮನೆಯಲ್ಲಿರೋಂತಹ ವಸ್ತುಗಳನ್ನೇ ಹಾಕ್ಕೊಂಡು ಫೇಶಿಯಲ್ ಇರ್ಬೋದು, ಫೇಶಿಯಲ್ ರೀತಿ ಮಾಡ್ಕೊಳ್ಳೋದಾಗಿರ್ಬೋದು, ಫೇಸ್ ಪ್ಯಾಕ್ ಆಗಿರ್ಬೋದು, ಎಲ್ಲನೂ ಸಹ ನಾವು ಕಾಪಾಡ್ಕೋಬೇಕು. ನಮಗೆ ದೇವ್ರು ಕೊಟ್ಟಿರೋ ವರ ಅಂದರೆ ಸ್ಕಿನ್ನು. ಮುಖದಲ್ಲಿ ನಾವು ಎಷ್ಟು ಹೊಳಪಿರುತ್ತೋ ನಮ್ಮ ರೂಪನೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಒಳಗಡೆ ಬಾಡಿಯನ್ನು ನಾವು ಯಾವ ರೀತಿ ಒಳಗಡೆ ಎಲ್ಲ ಅಂಶಗಳನ್ನು ನಾವು ಯಾವ ರೀತಿ ಕಾಪಾಡ್ಕೊಳ್ತೀವೋ ಮೇಲೆ ಆ ಸ್ಕಿನ್ ಸಹ ನಾವು ಅದೇ ರೀತಿ ಕಾಪಾಡ್ಕೊಳ್ಬೇಕು. ಇವತ್ತೊಂದು ಫೇಸ್ ಪ್ಯಾಕ್ ತಂದಿದ್ದೀನಿ, ಅದರಲ್ಲೂ ಕುಕುಂಬರು. ಸಮ್ಮರ್ಗೆ ನಮಗೆ ಬಾಡಿಯಲ್ಲಿ ಕುಕುಂಬರ್ ತಿಂದರೆ ಯಾವ ರೀತಿ ನಮಗೆ ಒಂದು ಎನರ್ಜಿ ಬರುತ್ತೆ, ಸೊ ಅದೇ ರೀತಿ ಸ್ಕಿನ್ಗೂ ಸಹ ಹಾಕ್ಕೊಂಡ್ರೆ ಒಂದು ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಡ್ರೈ ಸ್ಕಿನ್ ಎಲ್ಲ ಕಮ್ಮಿ ಆಗುತ್ತೆ. ನಾನು ಹಾಕ್ಕೊಂಡು ತೋರಿಸ್ತೀನಿ, ಹಾಗೆ ರಿಯಾಕ್ಷನ್ ತೋರಿಸ್ತೀನಿ. ಆ ಫೇಸ್ ಪ್ಯಾಕ್ ಹಾಕೋ ನಮ್ಮನೆ ಹತ್ರ ಸ್ವಲ್ಪ ಈಗ ಸಮ್ಮರ್ ಅಲ್ವಾ, ಎಲ್ಲ ಹಾಲಿಡೇಸು, ಮಕ್ಕಳಿದ್ದಾರೆ, ತುಂಬ ಗಲಾಟೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ಸೊ ಫಸ್ಟು ಕ್ಲೀನಾಗಿ ತಣ್ಣೀರಿಂದ ಮುಖ ತೊಳೆದು ಆ ಮಾಸ್ಕನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ, cucumber ಮಾಸ್ಕನ್ನು. ನಿಮ್ಮ ಪೂರ್ತಿ ಪ್ರೊಸೆಸ್ಸನ್ನು ನಾನು ತೋರಿಸ್ತೀನಿ, ದಯವಿಟ್ಟು ವಿಡಿಯೋ ಮಧ್ಯೆ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡೋಣ ಬನ್ನಿ.
ನೋಡಿ, ಇದು cucumber facial mask. ಇದು ಎಲ್ಲ ಸ್ಟೋರ್ಗಳಲ್ಲಿ ಸಿಗುತ್ತೆ. ಇದು ಬಂದು 100 ರುಪೀಸ್. ಇದು ಆಫರ್ ಇತ್ತು, 50 ರುಪೀಸ್ಗೆ ನನಗೆ ಸಿಕ್ತು. ಸೊ ಇದನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅನ್ನೋದು ಇದರ ಡೀಟೇಲನ್ನು ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ನಾನು ಹಿಂದೆ ಹೇಳ್ದಂಗೆ ಮುಖವನ್ನು ಚೆನ್ನಾಗಿ ತಣ್ಣೀರಿಂದ ಚೆನ್ನಾಗಿ ತೊಳೆದುಕೊಂಡು ಸ್ವಲ್ಪನೂ ತ್ಯಾವ ಇಲ್ಲದೆ ಇರೋ ರೀತಿ ಮುಖವನ್ನು ಒರೆಸ್ಕೊಳ್ಳೋಣ. ನೋಡಿ, ಈ ರೀತಿ ಮಾಸ್ಕ್ ತೆಗೆಯುವಾಗ ನಿಧಾನವಾಗಿ ತೆಗೆದುಕೊಳ್ಳಿ, ಅದು ಮಧ್ಯೆ ಕಿತ್ತೋಗೋ ಅಂಥ ಸಾಧ್ಯತೆ ಇರುತ್ತೆ. ಸೊ ನೋಡಿ, ಈ ರೀತಿ ನಿಧಾನದಾಗ ತೆಗೆದುಕೊಂಡು ಅದರಲ್ಲೇ ಎಲ್ಲ ಫಿಕ್ಸ್ ಮಾಡಿರ್ತಾರೆ. ನೋಡಿ, ಕಣ್ಣಿನ ಭಾಗ ಹಾಗೆ ಮುಖ ಎಲ್ಲ ನೋಡಿ ಈ ರೀತಿ ಹಿಡ್ಕೊಂಡ್ರೆ ಕರೆಕ್ಟಾಗಿ ಫಿಕ್ಸ್ ಮಾಡಿಕೊಳ್ಳ್ರಿ ಮುಖಕ್ಕೆ. ನೋಡಿ, ಅಬ್ಬಾ, ಇದನ್ನು ತೆಗ್ದಿದ ತಕ್ಷಣವೇ ಎಷ್ಟು ಕೋಲ್ಡು ಆಹಾ ಅನ್ನೋ ಥರ ಇದೆ. ಬಿಸಿಲಿಗೂ ಅದಕ್ಕೂ ತಣ್ಣಕ್ಕಿದೆ ಫ್ರೆಂಡ್ಸ್. ನೀವು ಒಂದು ಸಾರಿ ಟ್ರೈ ಮಾಡಿ. ಸೊ ನೋಡಿ, ಈ ರೀತಿ ಪರ್ಫೆಕ್ಟಾಗಿ ಹಾಕ್ಕೊಳ್ಳಿ, ಜಾಸ್ತಿ ಫೋರ್ಸ್ ಮಾಡಿ ಎಳೀಲಿಕ್ಕೆ ಹೋಗಬೇಡಿ, ಕಿತ್ತೋಗ್ಬಿಡುತ್ತೆ. ನೋಡಿ, ಈ ರೀತಿ ನಿಧಾನಕ್ಕೆ ಬೆರಳುಗಳಲ್ಲಿ ಇದು ಮಾಡ್ಕೊಳ್ಳಿ. ನೋಡಿ, ನಾವು ಈ ರೀತಿ ಹಾಕಿದ ತಕ್ಷಣವೇ ಮುಖಕ್ಕೆ ಅದು ತಾನಾಗಿ ತಾನೇ ಫಿಕ್ಸ್ ಆಗಿಬಿಡುತ್ತೆ. ಆದರೆ ನಾವು ಯಾವ ಭಾಗದಲ್ಲಿ ಯಾವ ರೀತಿ ಹಾಕ್ಕೊಳ್ಬೇಕು ಅನ್ನೋದು ಥರ ನಾವು ಫಿಕ್ಸ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ವಾ, ಮುಖದಲ್ಲಿ ಎಷ್ಟು ಕೋಲ್ಡಾಗಿ ಹಾ ಅನ್ನೋ ರೀತಿ ಇದೆ. ಫ್ರಿಜ್ಜಲ್ಲಿ ಏನು ಇಡಬೇಡ್ರಿ, ತಗೊಂಬಂದು ಹೊರಗಡೆ ಇಟ್ಟರೂ ಪರವಾಗಿಲ್ಲ, ಅಷ್ಟು ಕೋಲ್ಡಾಗಿದೆ ಫ್ರೆಂಡ್ಸ್. ನಮ್ಮ ಮುಖ ಅಷ್ಟು ರಿಲೀಫ್ ಅನ್ನಿಸ್ತಾ ಇದೆ. ಈ ರೀತಿ ಹಾಕ್ಕೊಂಡಿದ್ದ ನಂತರ ಅದು ಒಳಗಡೆ ಜೆಲ್ಲಿರುತ್ತೆ, ಅದನ್ನು ನೀಟಾಗಿ ತೆಗೆದ್ಬಿಟ್ಟು ಮಾಸ್ಕ್ ಮೇಲೆ ಈ ರೀತಿ ಅಪ್ಲೈ ಮಾಡ್ತಾ ಬನ್ನಿ. ನೋಡಿದ್ರಲ್ವಾ, ಇದನ್ನು ಈಗ ಸಮ್ಮರ್ ಅಲ್ವಾ, ಇದರ ಇಂಟರ್ನೆಟ್ ಮುಂದೆ ಕೆಲಸ ಮಾಡೋರ್ಗಂತೂ ಇದು ತುಂಬಾ ಯೂಸ್ ಆಗುತ್ತೆ. ಕಣ್ಣು ಕೆಳಗೆಲ್ಲ ಅಷ್ಟು ತಣ್ಣಗಾಗ್ತಾ ಇದೆ, ನನಗೆ ತುಂಬಾ ರಿಲೀಫ್ ಅನ್ನಿಸ್ತಾ ಇದೆ. ಅದರಲ್ಲೂ cucumber ಸ್ಮೆಲ್ಲು ಒಂಥರ ತಣ್ಣಗೆ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊತ್ತಾ. ನಾವು cucumber ತಿಂದರೆ ಎಲ್ಲಾದರೂ ಹೋಗಿ ಬಂದು ಹೊಟ್ಟೆಗೆ ಎಷ್ಟು ತಣ್ಣಗಾಗುತ್ತೋ ಅಷ್ಟು ತಣ್ಣಗೆ ಅನಿಸುತ್ತೆ. ಮಾಸ್ಕ್ ಹಾಕ್ಕೊಂಡಿದ್ದಾದಮೇಲೆ ಒಂದು 5 ನಿಮಿಷ ಬಿಟ್ಬಿಡೋಣ. ಚೆನ್ನಾಗಿ ನೋಡಿ ಈ ರೀತಿ ಡ್ರೈ ಆಗಬೇಕು, ನಾವು ಹಾಕಿರೋ ಜೆಲ್ಲೆಲ್ಲ ಡ್ರೈ ಆಗಬೇಕು. ಟೈಮ್ ಇತ್ತು ಅಂದರೆ ನೀವು 10 ನಿಮಿಷ ಬಿಟ್ಟರೂ ಪರವಾಗಿಲ್ಲ. ಸೊ ನೋಡಿದ್ರಲ್ವಾ, ಮುಖ ಎಲ್ಲ ಡಲ್, ಅದು ಮುಖದ ಮೇಲೆ ಆ ಮಾಸ್ಕ್ ಎಲ್ಲ ಡ್ರೈ ಆದಮೇಲೆ ಈಗ ಓಪನ್ ಮಾಡಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನೀವು, ಸ್ಕಿನ್ನು ನೋಡಿರಿ ಎಷ್ಟು ಗ್ಲೋ ಬಂತು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಬಂತು. ನನಗಂತೂ ತುಂಬ ಖುಷಿಯಾಯಿತು, ಅಷ್ಟು ರಿಲೀಫ್ ಅನಿಸ್ತು. ಲ್ಯಾಪ್ಟಾಪ್ ಮುಂದೆ ಕೆಲಸ ಮಾಡೋರ್ಗಂತೂ ತುಂಬಾ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಹಾಗೆ ಕಣ್ ಕೆಳಗಿರೋ ಅಂತಹ ನೋಡಿ ಡಾರ್ಕ್ ಸರ್ಕಲೆಲ್ಲ ಹೋಗುತ್ತೆ. ಈ ಕಡೆ ಮೂಗು ಸೈಡಲ್ಲಿ ಇರ್ತೈತಲ್ಲ, ಸೊ ವೈಟ್ ಹೇರ್ಸು ಮತ್ತು ಬ್ಲ್ಯಾಕ್ ಹೇರ್ಸು ಎಲ್ಲನೂ ಸಹ ಕ್ಲೀನ್ ಆಗಿಬಿಡುತ್ತೆ. ಮುಖ ಗ್ಲೋಯಿಂಗ್ ಬರುತ್ತೆ, ಅದರಲ್ಲೂ ತುಂಬ ರಿಲೀಫ್ ಅನಿಸುತ್ತೆ. ಹೊರಗಡೆ ಹೋಗಿ ಬಂದಾಗ ಬಿಸಿಲಲ್ಲಿ ನಮಗೆ ಮುಖ ಎಲ್ಲ ಒಂಥರ ಡ್ರೈ ಸ್ಕಿನ್ ಆಗಿಬಿಟ್ಟಿರುತ್ತೆ. ಸೊ ವಾರದಲ್ಲಿ ಸರಿ ಒಂದು ತಿಂಗಳಲ್ಲಿ ಒಂದು 2 ಸಾರಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ರಿಸಲ್ಟ್ ಕೊಡುತ್ತೆ. So okay friends.